ಅಮ್ಮ ತಾಯಿ ಜಗದಂಬೆ, ತಾಯಿ, ದುಷ್ಟರನ್ನು ರಕ್ಷಿಸಿ ಶಿಷ್ಟರನ್ನು ಪರಿಪಾಲಿಸಿದ ಶ್ರೀ ವೀರಾಪುರದ ದುರ್ಗಾದೇವಿಯೇ, ತಾಯಿ ತಾಯಿ ಎಂದು ನಿನ್ನ ನಂಬಿ ಬಂದ ಬಡವರಿಗೆ ಎಲ್ಲ ಬೆಳಕನ್ನು ತೋರಿಸುವ ತಾಯಿ, ಇದೇ ಕಮ್ಮ ಈ ಬಡಬಸವಂತನ ಮನೆಯ ಮೇಲೆ ಅಟ್ಟಹಾಸದ ದೌರ್ಜನ್ಯವನ್ನು ಮಾಡುತ್ತಿರುವೆಲ್ಲಮ್ಮ, ಮಾಡುತ್ತಿರುವೆಲ್ಲ. ತಾಯಿ, ಈ ಬಡಬಸವಂತನನ್ನು ಬಡತನದಿಂದ ಮುಕ್ತಿಗೊಳಿಸಿ ಅಮ್ಮ, ಬಡತನದಿಂದ ಮುಕ್ತಿಗೊಳಿಸಿ ಸನ್ಮಾರ್ಗದ ದಾರಿಯಲ್ಲಿ ನಡೆಸಮ್ಮ, ಸನ್ಮಾರ್ಗದ ಅರಳಿ ಬೆಳಕಬೇಕಾ ಬೆಳಗಬೇಕಾದ ಪ್ರತಿಭೆ ನನ್ನ ಚಿಕ್ಕಪ್ಪ ಸಾವಿರ ಸಾವಿರ ವರಕ್ಕೂ ಸಮ. ಅಮ್ಮ, ನಮ್ಮ ಚಿಕ್ಕಪ್ಪ ನಿನ್ನೆ ಎರಡು ಗಂಟೆಗೆ ದೈವಾಧೀನರಾದರು. ಅಮ್ಮ, ಆ ನಮ್ಮ ಚಿಕ್ಕಪ್ಪನ ಆತ್ಮಕ್ಕೆ ಶಾಂತಿ ನೀಡಮ್ಮ, ಶಾಂತಿ ಕೊಡು ಎಂದು ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ, ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ.
ಸ್ವಾಮಿ, ಇದೇನ್ರಿ ಶ್ರೀದೇವಿ ಫೋಟೋದ ಮುಂದೆ ನಿಂತು ಏನೇನೋ ಬೇಡ್ಕೊಳ್ತಾ ಇದ್ದೀರಲ್ಲ?
ಸುಬಾಸುವರ್ಣ, ಶ್ರೀ ಆ ನಮ್ಮ ದುರ್ಗಾದೇವಿ ತಾಯಿಯ ದರ್ಶನವನ್ನು ಪಡೆದುಕೊಂಡು ಈಗ ಬಂದೆಯಾ?
ಹೌದು ಸ್ವಾಮಿ, ಈಗ ತಾನೇ ಬಂದೆ.
ಹಾ ಸುವರ್ಣ, ಆ ನನ್ನ ತಾಯಿ ಹತ್ತಿರ ಏನೆಂದು ಬೇಡಿಕೊಂಡು ಬಂದೆ?
ಸ್ವಾಮಿ, ಏನು ಏನು ಅಂತ ಬೇಡ್ಕೊಳ್ಳಿರಿ. ನನ್ನ ಮೈದುನ ಆದಷ್ಟು ಬೇಗನೆ ಬಿ ಎ ಫೈನಲ್ ರಿಸಲ್ಟ್ನಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಲಿ ಅಂತ ಆ ತಾಯಿ ಹತ್ರ ಬೇಡಿಕೊಂಡು ಬಂದೆ.
ನೋಡು ಸುವರ್ಣ, ನಂಬಿದ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ ಆ ನನ್ನ ತಾಯಿ ದುರ್ಗಾದೇವಿ.
ನಿಜ ರೀ, ಆ ತಾಯಿಯ ದಯದಿಂದ ಈ ಸಾರಿ ನಮಗಿದ್ದ ಸಾಲ ಎಲ್ಲ ತೀರಿ ನಮ್ಮ ಜೀವನ ಕೂಡ ಸುಖ ಸಂತೋಷದಿಂದಿದ್ರೆ ನನಗಷ್ಟೇ ಸಾಕು. ಆದಷ್ಟು ಬೇಗನೆ ನನ್ನ ಪ್ರೀತಿ ಮೈದುನಿಗೆ ಮದುವೆ ಮಾಡಿ ಅವನ ತಲೆಯ ಮೇಲೆ ನಾಲ್ಕು ಅಕ್ಷತೆ ಕಾಳನ್ನು ಹಾಕಿದ್ರೆ ಈ ಅತ್ತಿಗೆ ಜನ್ಮ ಸಾರ್ಥಕವಾಗುತ್ತೆ.
ನೋಡು ಸುವರ್ಣ, ನಿನ್ನ ಮೈದುನ ಲಕ್ಷ್ಮಣನ ಮೇಲೆ ನಿನಗೆ ಎಷ್ಟೊಂದು ಪ್ರೀತಿ, ಕರುಣೆ, ಮಮಕಾರ ಕಣೆ ನಿನಗೆ.
ಏ ಸುವರ್ಣ, ನಿಜವಾಗಿಯೂ ನಿನ್ನಂತ ಅತ್ತಿಗೆಯನ್ನು ಪಡೆದ ಆ ನನ್ನ ತಮ್ಮ ಲಕ್ಷ್ಮಣನ ಜನ್ಮ ನಿಜವಾಗಿಯೂ ಸಾರ್ಥಕವಾಯಿತು ಸುವರ್ಣ, ಸಾರ್ಥಕವಾಯಿತು.
ಅದು ಅಲ್ಲದೆ ದೇವರಂತ ಗಂಡ, ಮಗನಿಗಿಂತ ಹೆಚ್ಚಾಗಿರೋ ಮೈದುನ ನೀವೆಲ್ಲ ಸಿಕ್ಕಿದ್ದೀರಂದ್ಮೇಲೆ ಅದು ನನ್ನ ಪುಣ್ಯ ಕೂಡ. ಅಯ್ಯೋ ದೇವ್ರೆ, ಮಾತಿನ ಬರದಲ್ಲಿ ಪ್ರಸಾದ ಕೊಡೋದನ್ನೇ ಮರೆತುಬಿಟ್ಟೆ. ಬನ್ನಿ, ಪ್ರಸಾದ ಕೊಡ್ತೀನಿ.
ಏ, ಬರೀ ಆ ನಿನ್ನ ದೇವರ ಪ್ರಸಾದದಿಂದ ನನಗೆ ಹೊಟ್ಟೆ ತುಂಬುವುದಲ್ಲವೇ? ನೋಡು ಸುವರ್ಣ, ನಿನ್ನ ಮಧುರ ಕಂಠದಿಂದ ಹೊರಬರಲಿ ಒಂದು ಸುಮಧುರ ಗೀತೆ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾಸಿಗೆ.
ಅನುದಿನ ಸಡಗರವೇ ಮನದಲ್ಲಿ ಎಂದು ಸುಂದರ ಕಲ್ಪನೆ.
ಆಹಾ. ಅನುರಾಗ ಅನುಗಾಲ ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಜೊತೆ ಇರುವಾಗ, ನಿನ್ನಂತ ಗುಣವತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ನೋಟದ ಪ್ರೇಮ, ಆಟದ ಪ್ರೇಮ, ಜೀವನವಾಗ ಪ್ರೇಮದ ಸಂಗಮ.
ಆಹಾ. ಓಹೇ ಲಾ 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 ಲಾ, ಆಹಾ ಲಾ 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 ಲಾ. ಆಸೆಗಳೆಲ್ಲ ಹೊಸಮಯವಾಗಿ, ರಾತ್ರಿಗಳೆಲ್ಲವೂ ಮೊದಲನೇ ರಾತ್ರಿಯು. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಲಾ ಲಾ ಲಾ.
ನನ್ನ ಮೈದಾನ ಬರುವ ಸಮಯ ಆಯ್ತು. ನಾನು ಆದಷ್ಟು ಬೇಗನೆ ಹೋಗಿ ಅಡುಗೆ ಸಿದ್ಧತೆ ಮಾಡ್ತೀನಿ.
ನೋಡು, ನೆನೆದವರ ಮನದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದ ಹಾಗೆ ನಿನ್ನ ಮೈದುನ ಬಂದೇ ಬಿಟ್ಟ.
ಹಣ ಏನಣ್ಣ?
ತಮ್ಮ ತಮ್ಮ ಈಗ ಬಂದೇನಪ್ಪ?
ಹಣ ಅತ್ತಿಗೆ. ಹೌದಣ್ಣ, ಈಗ ಬಂದೆ.
ಮೈದುನ, ಏನಾಯ್ತಪ್ಪ ನಿನ್ನ ಬಿ ಎ ರಿಸಲ್ಟ್ ವಿಷಯ?
ಶ್ರೀರಾಮಚಂದ್ರನಂತ ಅಣ್ಣ, ಸೀತೆಯಂತಿರುವ ಅತ್ತಿಗೆ ನೀವಿರುವಾಗ ಈ ರಾಜ್ಯಕ್ಕೆ ರ್ಯಾಂಕ್ ಪಡೆದು ಅಣ್ಣ ಅತ್ತಿಗೆಯರಾದ ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ ಅಣ್ಣ. ಆಶೀರ್ವಾದಿಸಣ್ಣ.
ಎದ್ದೇಳು. ಈ ಸಮಾಜದಲ್ಲಿ ಕೇಡು ಬಗೆಯುವ ಕೆಟ್ಟ ಸೂಳೆ ಮಕ್ಕಳ ಕಣ್ಣು ನಿನ್ನ ಮೇಲೆ ಬೀಳದಿರಲಿ ಎಂದು ಆ ನನ್ನ ತಾಯಿ ದುರ್ಗಾದೇವಿ ಮಾತಂಗೇಶ್ವರಿ ಹತ್ತಿರ ನಾನು ಬೇಡಿಕೊಳ್ಳುತ್ತೇನಪ್ಪ, ಬೇಡಿಕೊಳ್ಳುತ್ತೇನೆ.
ಹಾಗೇನಾದರೂ ಈ ಸಮಾಜದಲ್ಲಿ ಕೇಡು ಬಗೆಯುವ ದುಷ್ಟರ ಕಣ್ಣು ಈ ನಿನ್ನ ತಮ್ಮನ ಮೇಲೆ ಬಿದ್ದರೆ ಕೆಟ್ಟ ಕಣ್ಣಿಟ್ಟಿರುವ ಅವರ ಕಣ್ಣು ಕಿತ್ತು ಅವರ ಮಾಂಸ ಮುದ್ದೆಯನ್ನು ಅಣು ಅಣುವಾಗಿ ಕತ್ತರಿಸಿ ಹಾಕಿ ಕಾಪಿ ನಿಲ್ಲುತ್ತೇನೆ ನಾ ಈ ಸಮಾಜದಲ್ಲಿ. ಆಶೀರ್ವಾದಿಸುವತ್ತಿಗೆ ಆಶೀರ್ವಾದ.
ಗೆದ್ದೇಳು ಮೈದುನ, ಗೆದ್ದೇಳು. ಯಾವುದೇ ಕಾಲಕ್ಕೂ ಎಂಥ ಸಂದರ್ಭ ಬಂದರೂ ಕೂಡ ಈ ಸಮಾಜದ ಹೆಣ್ಣು ಮಕ್ಕಳ ಕೆಟ್ಟ ದೃಷ್ಟಿ ನಿನ್ನ ಮೇಲೆ ತಾಕದೇ ಇರಲಿ ಅಂತ ನಾನು ಆ ತಾಯಿಯಲ್ಲಿ ಸದಾಕಾಲ ಬೇಡಿಕೊಳ್ತೀನಿ ಅಪ್ಪ.
ಅತ್ತಿಗೆ, ಈ ಊರಿನ ಹೆಣ್ಣು ಮಕ್ಕಳ ಕೆಟ್ಟ ದೃಷ್ಟಿ ಅಷ್ಟೇ ಅಲ್ಲ ಅತ್ತಿಗೆಮ್ಮ, ಪರ ಊರಿನ ಹೆಣ್ಣು ಮಕ್ಕಳ ಕೆಟ್ಟ ದೃಷ್ಟಿಯು ಸಹ ಈ ನಿನ್ನ ಮೈದುನನ ಮೇಲೆ ಬಿದ್ದರೆ ಕೆಟ್ಟ ದೃಷ್ಟಿ ಇಟ್ಟ ಹೆಣ್ಣು ಮಕ್ಕಳಿಗೆ ತಕ್ಕ ಪಾಠ ಕಲಿಸಿ ಕರುಣೆ ಎಂದವರಿಗೆ ಕಂದನಾಗಿ, ಮಮತೆ ತೋರಿದವರಿಗೆ ಮಗನಾಗಿ, ಕಾಮಕ ತೋರಿದವರಿಗೆ ಕಾಳಿಂಗ ಸರ್ಪವಾಗಿ ನಿಲ್ಲುತ್ತಾನೆ ಅತ್ತಿಗೆ ಈ ನಿನ್ನ ಮೈದುನ ಲಕ್ಷ್ಮಣ.
ತಮ್ಮ ನೋಡು ಸಹೋದರ, ಬೆಂಕಿಯ ಹತ್ತಿರ ಬೆಣ್ಣೆಯನ್ನಿಟ್ಟರೆ ಅದು ಕರಗುವುದರಲ್ಲಿ ಸಂದೇಹವೇ ಇಲ್ಲಪ್ಪ, ಸಂದೇಹವೇ ಇಲ್ಲ.
ಯಾಕೆಂಡ ಈ ನಿನ್ನ ತಮ್ಮನ ಮೇಲೆ ನಿನಗೆ ಅನುಮಾನವೇ ಅಣ್ಣ? ಇವನು ಅಂತಿಂತಹ ಲಕ್ಷ್ಮಣ ಅಲ್ಲಣ್ಣ, ಅಂತಿಂತ ಲಕ್ಷ್ಮಣ ಅಲ್ಲ.
ಈ ಈ ಪೃಥ್ವಿಯನ್ನೇ ಮುಷ್ಟಿಯಲ್ಲಿ ಹಿಡಿದು ಬೀಸಾಕಿ ಏಳು ಹಿಡಿಯ ಸರ್ಪದ ಮೇಲೆ ಆಟ ಆಡಿದವರಿಗಿಂತ ಮಿಕ್ಕಿದ ಸರ್ದಾರ ನಾನಾಗದಿದ್ದರೆ ನನ್ನ ಹೆಸರು ಸೋಲಿಲ್ಲದ ಲಕ್ಷ್ಮಣನೇ ಅಲ್ಲಣ, ಲಕ್ಷ್ಮಣನೇ ಅಲ್ಲ. ಹಾ ಅಣ್ಣ, ಮಾತಿನ ಆವೇಶದಲ್ಲಿ ನಿಮಗೆ ಬೇಡ ಕೊಡುವುದನ್ನೇ ಮರೆತಿದ್ದೆ. ತೆಗೆದುಕೊಂಡ ಪೇಡೆ.
ಸಹೋದರ, ನೀನು ಪಾಸಾದ ಸಂತೋಷಕ್ಕೆ ನಾನೇ ಪೇಡೆ ತರಬೇಕೆನಿಸುತ್ತಿತ್ತು, ಆದರೆ
ಹಣ ಪೇಡೆ ಕೊಡದಿದ್ದರೆ ಏನಾಯ್ತಣ್ಣ? ಹಾಲಿನಿಂದ ಮಾಡಿದ ಪೇಡೆಗಿಂತ ಈ ಹಾಲಿನ ಹೃದಯವನ್ನೇ ಕೊಟ್ಟಿರಲ್ಲ, ಅದೇ ಸಾಕು ಸಾಕು. ಅತ್ತಿಗೆ ತೆಗೆದುಕೋ ಪೇಡೆ.
ಸರಿಯಪ್ಪ, ಈಗ್ಲಾದ್ರೂ ನಿನಗೆ ಸಂತೋಷ ತಾನೆ? ಹಾಗಾದ್ರೆ ಬನ್ನಿ, ಇದೇ ಸಂತೋಷದ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಹಾಡಿ ಕುಣಿಯಾಡುವಂತೆ.
ಚುಕ್ಕಿ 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 ಧಾರೆಗಳ ತೋಟವೇ, ಪ್ರೀತಿ ಚುಕ್ಕಿ ತೋರಿನಲ್ಲಿ ಕೈ ತುತ್ತಿನ ಊಟವೇ. ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗದು. ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಎಲ್ಲ, ಸಹನೆಯೇ ಎದೆಗೂಡಿದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಏಣಿ ಹಾಕು ಈ ಪ್ರೇಮ ಸಂಬಂಧ.
ಚುಕ್ಕಿ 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 ತಾರೆಗಳ ತೋಟವೇ,
ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಸಂತೋಷ ಅಂದರೆ ಗೊತ್ತ, ಬಾಯಲ್ಲಿ ಹೇಳುವ ಅರ್ಥ, ಅದು ನಮ್ಮ ಅಂಗೈಲಿದೆ. ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರ ಮನಸ್ಸಿನೊಳಗೆ ಇದು ಜೇನು ಗೂಡಾಗಿದೆ. ಕೊನೆವರೆಗೂ ಉಳಿಯುವುದು ನಮ್ಮಿ ಸಂಸಾರ, ಭೂಮಿನೇ ಈ ಕಡೆ ತಿರುಗು, ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಯಾಕೋ ತಲೆ ತಿರುದಂತೆ.